ಈ ಕೋಆಪರೇಟಿವ್ ಸೊಸೈಟಿಗಳ ಕರ್ಮಕಾಂಡ ಒಂದೊಂದಲ್ಲ, ಕೋಟಿ ಕೋಟಿ ಹಣ ಬರ್ತಿದ್ದಂತೆ ಯಾಮಾರ್ಸೋರೆ ಜಾಸ್ತಿ ಆಗ್ತಿದ್ದಾರೆ. ಅದೇ ಸಾಲಿಗೆ ಮತ್ತೊಂದು ಸೊಸೈಟಿ ಸೇರ್ಕೊಂಡಿದೆ. ಅಷ್ಟಕ್ಕೂ ಯಾವುದು ಆ ಕೋಆಪರೇಟಿವ್ ಸೊಸೈಟಿ ಅಂತೀರಾ? Take a look.
EPFO soft cooperative ಸೊಸೈಟಿಯಲ್ಲಿ ಭಾರೀ ಗೋಲ್ಮಾಲ್, ಕೋಟಿ ಕೋಟಿ ವಂಚನೆ, CEO ಅರೆಸ್ಟ್, ಮನೆ ಮೇಲೆ ಖಾಕಿ ರೇಡ್. ಎಸ್ ಇಪಿಎಫ್ಒ ಸಿಬ್ಬಂದಿ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯಲ್ಲಿ ನಡೆದ 70 ಕೋಟಿ ರೂಪಾಯಿ ವಂಚನೆ ಪ್ರಕರಣದ ತನಿಖೆ ಚುರುಕುಗೊಂಡಿದೆ. ಈ ಸಂಬಂಧ CEO ಸೇರಿ ಅಕೌಂಟೆಂಟ್ ಪತ್ನಿಯನ್ನ ಕಬ್ಬನ್ ಪಾರ್ಕ್ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಸೊಸೈಟಿಯ CEO ಗೋಪಿನಾಥ್ ಹಾಗೂ ಅಕೌಂಟ್ ನೋಡಿಕೊಳ್ತಿದ್ದ ಜಗದೀಶ್ ಪತ್ನಿ ಲಕ್ಷ್ಮಿ ಎಂಬಾಕೆಯನ್ನ ಅರೆಸ್ಟ್ ಮಾಡಲಾಗಿದೆ. ಇಪಿಎಫ್ಒ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯು ಕಳೆದ 61 ವರ್ಷಗಳಿಂದ ಕಾರ್ಯನಿರ್ವಹಿಸುತ್ತಿದೆ. ಇದು ಇಪಿಎಫ್ಒ ಸಿಬ್ಬಂದಿಗಳು ಪರಸ್ಪರ ನೆರವಿಗಾಗಿ ಸ್ಥಾಪಿಸಿಕೊಂಡಿರುವ ಸೊಸೈಟಿಯಾಗಿತ್ತು. ಪ್ರಸ್ತುತ ಮತ್ತು ನಿವೃತ್ತ ಇಪಿಎಫ್ಒ ಸಿಬ್ಬಂದಿಗಳು ತಮ್ಮ ಉಳಿತಾಯವನ್ನ ಈ ಸೊಸೈಟಿಯಲ್ಲಿ ಎಫ್ಡಿ ಮಾಡಿದ್ರು. ಈ ಠೇವಣಿಗಳಿಗೆ ಪ್ರತಿ ತಿಂಗಳು 9% ಬಡ್ಡಿ ಹಣವನ್ನ ನೀಡಲಾಗ್ತಾ ಇತ್ತು. ಕಳೆದ 3 ತಿಂಗಳಿಂದ ಹೂಡಿಕೆದಾರರಿಗೆ ಬಡ್ಡಿ ಹಣ ಜಮೆಯಾಗದ ಕಾರಣ ಅನುಮಾನಗೊಂಡು ಹೂಡಿಕೆದಾರರು ಸ್ವತಃ ಪರಿಶೀಲಿಸಿದಾಗ ಸೊಸೈಟಿಯಲ್ಲಿ ಇರಿಸಿದ್ದ ಫಿಕ್ಸೆಡ್ ಠೇವಣಿ ಹಣ ವಂಚನೆಯಾಗಿರೋದು ಬೆಳಕಿಗೆ ಬಂದಿದೆ. ಕೇವಲ 3.5 ಕೋಟಿ ರೂಪಾಯಿಗಳನ್ನ ಮಾತ್ರ ಸಾಲವಾಗಿ ನೀಡಲಾಗಿದ್ದು, ಅದು ಮಾತ್ರ ಬ್ಯಾಂಕ್ನಲ್ಲಿದೆ. ಉಳಿದ 70 ಕೋಟಿ ರು ಹಣ ದುರ್ಬಳಕೆಯಾಗಿದೆ ಎಂದು ಆರೋಪಿಸಲಾಗಿದೆ.
ಇತ್ತೀಚೆಗೆ ಕೆಲವು ದಿನಗಳಿಂದ ಅವರಿಗೆ ಬಡ್ಡಿ ಸಿಗ್ತಿರ್ಲಿಲ್ಲ, ಮತ್ತು ಹಣ ಕೆಲವು ವಿಡ್ರಾ ಮಾಡಲಿಕ್ಕೆ ಕೇಳಿದಾಗ ಇನ್ ಟೈಮ್ ರಿಪ್ಲೈ ಸಿಗಲಿಲ್ಲ. ಮತ್ತು ಅವರು ಅಕೌಂಟ್ ಬುಕ್ಸ್ನ ನೋಡಿದಾಗ ಯಾಕೋ ಅವರಿಗೆ ಡೌಟ್ ಬಂತು. ಹಾಗಾಗಿ ಅವರು ಹೆಚ್ಚಿನ ಪರಿಶೀಲನೆಗಾಗಿ ಆಫೀಸ್ನಲ್ಲಿ ಇರ್ತಕ್ಕಂಥ ಸಿಬ್ಬಂದಿಗಳಿಗೆ ಮತ್ತು ಅಲ್ಲಿ ಫುಲ್ ಟೈಮ್ ವರ್ಕ್ ಮಾಡ್ತಕ್ಕಂಥ ಒಬ್ಬರು CEO ಇದ್ದರು, ಅವರಲ್ಲೇ ಆಯ್ಕೆಯಾಗಿರ್ತಕ್ಕಂಥ ಒಬ್ಬರು CEO, ಅವರಿಗೆ ಪ್ರಶ್ನಿಸಿದಾಗ ಯಾಕೋ ಇದೆಲ್ಲ ಸರಿ ಇಲ್ಲ, ಅಕೌಂಟ್ಸ್ ನೋಡಿದಾಗ ಅಕೌಂಟ್ಸ್ನಲ್ಲಿ ಇರ್ತಕ್ಕಂಥ ನಂಬರ್ಸು ಮತ್ತು ಆ್ಯಕ್ಚುಯಲ್ ಠೇವಣಿನಲ್ಲಿ ಇರ್ತಕ್ಕಂಥ ದುಡ್ಡು ಅದರಲ್ಲಿ ಇರ್ತಕ್ಕಂಥ ವ್ಯತ್ಯಾಸಗಳನ್ನು ನೋಡಿ ಅವರು ಕಬ್ಬನ್ ಪಾರ್ಕ್ ಪೊಲೀಸ್ ಠಾಣೆಗೆ ಎಲ್ಲ ಸಿಬ್ಬಂದಿಗಳು ಬಂದು ದೂರನ್ನು ನೀಡಿರುತ್ತಾರೆ.
ಎಸ್, ಇನ್ನು ನ್ಯಾಯಾಲಯದಿಂದ ಸರ್ಚ್ ವಾರೆಂಟ್ ಪಡೆದು ಆರೋಪಿಗಳ ಮನೆಗಳ ಮೇಲೆ ಏಕಕಾಲಕ್ಕೆ ದಾಳಿ ನಡೆಸಿದ್ದಾರೆ. CEO ಗೋಪಿ ಅವರ ಆರ್ಆರ್ ನಗರದ ನಿವಾಸದ ಮೇಲೆ ದಾಳಿ ನಡೆಸಿ ದಾಖಲೆಗಳನ್ನು ಪರಿಶೀಲಿಸಲಾಗಿದೆ. ಇದಲ್ಲದೆ A2 Jagadish, A7 Lakshmi, A9 Lingegowda ಮತ್ತು A10 Ramanuja ಅವರ ಜೆಪಿ ನಗರ ಅಂಜನಾಪುರದಲ್ಲಿರುವ ಮನೆಗಳು, ಪಿಎಫ್ ಕಚೇರಿಯ ಬಳಿಯ ಸೊಸೈಟಿ ಕಚೇರಿಯ ಮೇಲೆ ದಾಳಿ ನಡೆಸಿ ಕೆಲ ದಾಖಲೆಗಳನ್ನ ಸೀಸ್ ಮಾಡಿದ್ದಾರೆ. ಇನ್ನು CEO ಗೋಪಿ ಮತ್ತು ಜಗದೀಶ್ಗೆ ಸಂಬಂಧಿಸಿದ ಜಾಗಗಳ ಮೇಲೆ ದಾಳಿ ನಡೆಸಿದಾಗ ಅಪಾರ ಪ್ರಮಾಣದ ಆಸ್ತಿ ಪತ್ತೆಯಾಗಿದೆ. ಜಗದೀಶ್ಗೆ ಸಂಬಂಧಿಸಿದ 7 ಲಕ್ಸುರಿ ಕಾರ್ಗಳು, 12 ಬೈಕ್, ಅರ್ಧ ಕೆಜಿ ಚಿನ್ನಾಭರಣ ವಶಕ್ಕೆ ಪಡೆಯಲಾಗಿದೆ. ಹಾಗೆ ಕೋಟ್ಯಾಂತರ ರೂಪಾಯಿ ಮೌಲ್ಯದ ಆಸ್ತಿ ಫಾರ್ಮ್ ಹೌಸ್ ಮಾಡಿರೋದು ಬೆಳಕಿಗೆ ಬಂದಿದೆ. ಕೋಟ್ಯಾಂತರ ರೂಪಾಯಿ ಮೌಲ್ಯದ ಪ್ರಾಪರ್ಟಿ ದಾಖಲಾತಿ ವಶಕ್ಕೆ ಪಡೆದುಕೊಂಡಿರೋ ಪೊಲೀಸರು ಪರಿಶೀಲನೆ ನಡೆಸಿದ್ದಾರೆ.
ಅಲ್ಲಿ ಕೆಲಸ ಮಾಡ್ತಕ್ಕಂಥ CEO ಮತ್ತು ಅಕೌಂಟೆಂಟು ಮತ್ತು ಇನ್ನಿತರ ಮೇಲೆ ಪ್ರಕರಣ ದಾಖಲಾಗಿದೆ.
ಪ್ರಕರಣ ದಾಖಲು ಆಗಿದ ಬಳಿಕ ಅವರು CEO ಅವ್ರನ್ನ ದಸ್ತಗಿರಿ ಮಾಡಿದ್ದೇವೆ. ಜೊತೆಗೆ ಅವರ ಅಕೌಂಟೆಂಟ್ಗೆ ಸಂಬಂಧಿಸಿದಂತೆ ಇನ್ನೊಬ್ಬರು ವ್ಯಕ್ತಿನ ಕೂಡ ನಾವು ದಸ್ತಗಿರಿ ಮಾಡಿದ್ದೇವೆ. ನಾವು 3-4 ಕಡೆ ಸರ್ಚ್ ವಾರಂಟ್ ಮೂಲಕ ಕೂಡ ಸರ್ಚನ್ನ ಮಾಡಿಸಿದ್ದೇವೆ.
ಇನ್ನು ಅಕೌಂಟೆಂಟ್ ಜಗದೀಶ್ ಪತ್ನಿ ಅಕೌಂಟ್ಗಳ ಮೂಲಕವೇ ಹಣ ವ್ಯವಹಾರ ನಡೆಸಿ ಪ್ರಾಪರ್ಟಿ ಮೇಲೆ ಹೂಡಿಕೆ ಮಾಡಿರೋದು ಗೊತ್ತಾಗಿದೆ. ಸದ್ಯಕ್ಕೆ ಜಗದೀಶ್ ನಾಪತ್ತೆಯಾಗಿದ್ದು ಹುಡುಕಾಟ ಮುಂದುವರೆದಿದೆ. Ajay Gowda, crime bureau, guarantee news.